ಮನಸ್ಸೇ ಎಲ್ಲವೂ ಆಗಿದ್ದರೆ ಹಣೆ ಬರಹದ ಪಾತ್ರ ಏನು, ವಿಧಿ ಬರಹದ ಪಾತ್ರ ಏನು, ಅದೃಷ್ಟದ ಪಾತ್ರ ಏನು ಅನ್ನೋದು ಪ್ರಶ್ನೆ.
ನೀವು ಮನಸ್ಸು ಏನು ಯೋಚನೆ ಮಾಡ್ತೀರಿ ಅದೇ ನಿಮ್ಮ ಹಣೆ ಬರಹ ಆಗೋದು. ಅದಕ್ಕೆ ನಾವು ಕರ್ಮ ಅಂತ ಕರಿತೀವಿ. ಹಾಗಾಗಿ ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ, ನಿಮ್ಮ ಹಣೆ ಬರಹ ತನಗೆ ತಾನೇ ಬದಲಾಗ್ತದೆ.
ಅಂದರೆ ವಿಧಿಲಿಖಿತ ಅಂತ ಏನೋ ಆದಾಗ ನಮ್ಮ ಕೈಯಲ್ಲಿ ಏನಿದೆ, ಅಥವಾ ನಾವು ಏನೇ ಮಾಡಿದರೂ ಕೂಡ ಇದು ಹೀಗೆ ಆಯಿತು, ಯಾಕೆ ಅಂದರೆ ಇದು ಮುಂಚೆನೇ ಬರೆದದ್ದು.
ನಮ್ಮ ಹಿರಿಯರು ಯೋಗದಲ್ಲೂ ಹೇಳ್ತಾರೆ, ತುಂಬ ಶಾಸ್ತ್ರಗಳಲ್ಲೂ ಈ ಮಾತನ್ನು ಹೇಳ್ತಾರೆ, ನಿನ್ನ ಹಣೆ ಬರಹವನ್ನು ನಿನಗೆ ಬೇಕಾದಂತೆ ಬದಲಾಯಿಸ್ಕೋಬಹುದು. ಒಳ್ಳೆ ಕೋರ್ಸ್ಗಳಿಗೆ ಸೇರಿ ಹೊಸ ವಿಷಯವನ್ನು ಕಲೀರಿ. ಇದನ್ನು ಹಣ ವ್ಯರ್ಥ, ಸಮಯ ವ್ಯರ್ಥ ಅನ್ನುವ ರೀತಿಯಲ್ಲಿ ನೋಡಬೇಡಿ. ಹೀಗೆ ಕಲಿತಾ ಹೋದಾಗ ನಿಮ್ಮ ಒಳಗೆ ಒಂದು ಅರಿವು ಬರ್ತದೆ. ಕೂತಿದ್ರೆ ನೀವು ಒಂದು ಬಾವಿ ಒಳಗಿನ ಕಪ್ಪೆ ಆಗ್ತೀರಿ.
ಸ್ನೇಹಿತರೆ ನಮಸ್ಕಾರ. gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish Akki. ನಮ್ಮೊಂದಿಗಿದ್ದಾರೆ ಉಪಾಸನಾ ಫೌಂಡೇಶನ್ ಮುಖ್ಯಸ್ಥರು, ಯೋಗಿಗಳು ಆಗಿರುವಂಥ sadhgurushri rama. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ನಮಸ್ಕಾರ. ನಾವು ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ದರೆ ನಂಗೆ ತುಂಬ ಖುಷಿ ಆಗ್ತಾ ಇತ್ತು. ಮನಸ್ಸಿನ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ನನಗೆ ಒಂದು ಹಳೆಯ ಉಕ್ತಿ ನೆನಪು ಬಂತು. ಅಂದರೆ ನಾವು ಚಿಕ್ಕವರಿದ್ದಾಗ ಕೇಳಿರುವಂಥ ಮೊದಲನೇ ಒಂದು ನುಡಿಗಟ್ಟದು, ಮನಸ್ಸಿದ್ದಲ್ಲಿ ಮಾರ್ಗವಿದೆ ಅಂತ ಹೇಳಿ. ಕರೆಕ್ಟಾ ಗುರುಗಳೇ? ನಾವು ಫಸ್ಟ್ ಅಂದರೆ ಚಿಕ್ಕವರಿದ್ದಾಗ ಕೇಳಿರುವಂಥ ಶುಭಾಷಿತಗಳನ್ನ ಬರಿಬೇಕಾದ್ರೆ ಮನಸ್ಸಿದ್ದಲ್ಲಿ ಮಾರ್ಗವಿದೆ, ಕಾಯಕವೇ ಕೈಲಾಸ, ಈ ಥರ ಎಲ್ಲ ಬರೆದು ನೆನಪು ಬಂತು. ಮತ್ತು ನನಗೆ ಅದ್ರ ಬಗ್ಗೆ ಕಂಪ್ಲೀಟ್ಲಿ ನಾನು ಅಗ್ರಿ ಕೂಡ ಮಾಡ್ತೀನಿ. ಮನಸ್ಸಿದ್ದಲ್ಲಿ ಮಾರ್ಗ ಇದೆ, ಮನಸ್ಸು ಮಾರ್ಗವನ್ನು ತೋರಿಸುತ್ತೆ ಅನ್ನೋದು ಕೂಡ ನಾನು ಅಗ್ರಿ ಮಾಡ್ತೀನಿ. ಆದರೆ ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ಪದಗಳನ್ನ ಬಳಸ್ತಾ ಇರ್ತೀವಲ್ವ, ಅಂದರೆ ಹಣೆ ಬರಹ, ವಿಧಿ ಬರಹ, ಅದೃಷ್ಟ, ಲಕ್ಕು ಸರಿ ಇಲ್ಲ ಅನ್ನೋದು ಮಾತನ್ನು ಬಳಸ್ತೀವಿ. ಸೊ ನೀವು ಕಳೆದ ಕೆಲವು ಸಂಚಿಕೆಗಳಲ್ಲಿ ಮನಸ್ಸಿನ ಶಕ್ತಿಯ ಬಗ್ಗೆ ಮಾತಾಡಿದ್ರಿ, ಮನಸ್ಸು ನಿಮ್ಮನ್ನು ಕೈ ಹಿಡಿದು ನಡೆಸೋದ್ರ ಬಗ್ಗೆ ಮಾತಾಡಿದ್ರಿ, ಮೌನದ ಬಗ್ಗೆ, ಏಕಾಂತದ ಬಗ್ಗೆ ಮತ್ತು ಅದರಿಂದ ನಿಮಗೆ ದಾರಿ ಕಾಣುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾತಾಡಿದ್ರಿ. ಹಾಗಿದ್ದರೆ ಮನಸ್ಸೇ ಎಲ್ಲವೂ ಆಗಿದ್ದರೆ ಹಣೆ ಬರಹದ ಪಾತ್ರ ಏನು, ವಿಧಿ ಬರಹದ ಪಾತ್ರ ಏನು, ಅದೃಷ್ಟದ ಪಾತ್ರ ಏನು ಅನ್ನೋದು ಪ್ರಶ್ನೆ.
ನೋಡಿ, ನೀವು ಮನಸ್ಸು ಏನು ಯೋಚನೆ ಮಾಡ್ತೀರಿ ಅದೇ ನಿಮ್ಮ ಹಣೆ ಬರಹ ಆಗೋದು. ಅದಕ್ಕೆ ನಾವು ಕರ್ಮ ಅಂತ ಕರಿತೀವಿ. ನೀವು ಏನು ಮಾಡ್ತಾ ಇದ್ರಿ, ಏನು ಯೋಚನೆ ಮಾಡಿದ್ರಿ, ಯಾವ ರೀತಿ ಬದುಕಿದ್ರಿ, ಅದೇ ನಿಮ್ಮ ಹಣೆ ಬರಹ ಆಗಿ ಕೆಲಸ ಮಾಡುವಂಥದ್ದು.
Okay okay,
ಅದನ್ನೇ ಕರ್ಮ, ವಿಧಿ, ನಿಯತಿ ಅಂತ ನಾವು ಕರಿತೀವಿ.
beautiful beautiful. Okay okay
ಅಂದರೆ ನೋಡಿ, ಕಾಯ ವಾಚ ಮನಸ ತ್ರಿಕರಣ ಅಂತ ಕರಿತೀವಿ. ಕಾಯ ವಾಚ ಮನಸ. ನೀವು ದೇಹದಿಂದ ಏನು ಕೆಲಸ ಮಾಡ್ತೀರಿ ಅದು ಮಾತ್ರ ಕರ್ಮ ಅಲ್ಲ.
ಮಾತು, ನೀವು ಯಾವ ರೀತಿ ಮಾತನಾಡ್ತೀರಿ, ಒಳ್ಳೆಯ ಮಾತನಾಡ್ತೀರೋ, ಬೇರೆ ರೀತಿ ಇನ್ನೊಬ್ಬರಿಗೆ ನೋವನ್ನು ಕೊಡುವ ರೀತಿ ಮಾತಾಡ್ತೀರೋ, ಅದು ಕೂಡ ಕರ್ಮಕ್ಕೆ ಕಾರಣ ಆಗ್ತದೆ. ಕೇವಲ ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ಕೂಡ ನೀವು ಕಳ್ಳತನ ಮಾಡೋದಿದ್ದರೆ, ಇದು ನನ್ನ ಹತ್ರ ಬೇಕಾಗಿತ್ತು ಅನ್ನುವ ಭಾವ ನಿಮಗೆ ಬಂದರೆ, ನೀವು ಅದಕ್ಕೆ ಯೋಗ್ಯರಾಗಿರಲ್ಲ, ನೀವು ಅದಕ್ಕೆ ಯಜಮಾನ ಆಗಿರಲ್ಲ, ಆದರೆ ಆ ವಸ್ತು ನನಗೆ ಬೇಕು ಅನ್ನೋ ಭಾವ ಬಂದರೆ ಅದು ಕೂಡ ಕಳ್ಳತನವಾಗ್ತದೆ. That means ಅದು ಕೂಡ ಕರ್ಮ ಆಗ್ತದೆ.
ಹ್ಞೂ
ಹಾಗಾಗಿ ನೀವು ಏನು ಮನಸ್ಸಿನಲ್ಲಿ ಯೋಚನೆ ಮಾಡ್ತೀರೋ ಅದೇ ನಿಮಗೆ ಕರ್ಮವಾಗಿ, ಅಂದರೆ ಹಣೆ ಬರುವ ಹಾಗೆ ಕೆಲಸ ಮಾಡ್ತದೆ. ಈಗ ನೀವೇನು ಜ್ಯೋತಿಷ್ಯದಲ್ಲಿ ಹೇಳ್ತಾರೆ ಕುಂಡಲಿ ಅಂತ, ಯಾವ ಗ್ರಹಗಳು ಯಾವ ಮನೆಯಲ್ಲಿದೆ ಅನ್ನೋ ಒಂದು ಮಾತಿದೆ. ಆ ಮನೆಯಲ್ಲಿದ್ದರೆ ಅದಕ್ಕೆ ತಕ್ಕಂತೆ ಅದು ಕೆಲಸ ಮಾಡ್ತದೆ. ಹಾಗೆ ಅದು ನಿನ್ನ ಜೀವನವನ್ನು ರೂಪಿಸುವಂಥದ್ದು ಆ ಗ್ರಹಗಳು ಅಂತ. ಆದರೆ ಆ ಗ್ರಹಗಳು ಅಲ್ಲೇ ಯಾಕೆ ಕೂತಿದೆ? ನಾವು ಜ್ಯೋತಿಷ್ಯ ನಂಬುದು ನಂಬದೇ ಇರುವಂಥದ್ದು ಅದು ಸೆಕೆಂಡ್ ಮಾಡಿ. ಆದರೆ ಅದೇ ಕೆಲಸ ಮಾಡ್ತಿದೆ ಅಂತಾದರೆ ಆ ಮನೆಗಳಲ್ಲೇ, ಇಷ್ಟನೇ ಮನೆಯಲ್ಲೇ ಈ ಗ್ರಹ ಕುತ್ಕೋಬೇಕು ಅಂತ ಹೇಗಾಯಿತು? ಹಾಗೆ ಕುತ್ಕೊಳ್ಳೋ ಸಮಯಕ್ಕೆ ನೀನು ಯಾಕೆ ಈ ಭೂಮಿಗೆ ಬಂದೆ? That means ನೀವೇನು ಕರ್ಮ ಮಾಡಿದ್ರಿ, ನೀವೇನು ಮನಸ್ಸಲ್ಲಿ ಯೋಚನೆ ಮಾಡಿ ಕೆಲಸ ಮಾಡಿದ್ರಿ, ಆ ಕರ್ಮವಾಗಿ, ಆ ಕರ್ಮದ ಫಲವಾಗಿ ಆ ಗ್ರಹಗತಿಗಳು ಕೂಡ ಅಲ್ಲಿ ಕೂತಿದೆ. ಅದು ನಿಮಗೆ ರಿಫ್ಲೆಕ್ಟ್ ಮಾಡ್ತದೆ, ನಿನ್ನ ಜೀವನ ಹೀಗಿದೆ ಅನ್ನೋದನ್ನು ಹೇಳುತ್ತದೆ ಅನ್ನೋದನ್ನು ಜ್ಯೋತಿಷ್ಯದ ಪ್ರಕಾರ ಹೇಳ್ತಾರೆ. ಹಾಗೆ ನೀವೇನು ಯೋಚನೆ ಮಾಡಿದ್ರೋ, ಏನು ಮನಸ್ಥಿತಿಯಲ್ಲಿ ಇದ್ರೋ ಅದೇ ನಿಮ್ಮ ಹಣೆ ಬರಹ.
ಓಕೆ,
ಹಾಗಾಗಿ ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ, ನಿಮ್ಮ ಹಣೆಯ ಬರಹ ತನಗೆ ತಾನೇ ಬದಲಾಗ್ತದೆ.
ಇಷ್ಟು ಚೆನ್ನಾಗಿ ಹೇಳಿದ್ರಿ ನೀವು.
ನಿಮ್ಮ ಮನಸ್ಥಿತಿ ಬದಲಾದರೆ ನಿಮ್ಮ ಹಣೆಯ ಸ್ಥಿತಿ ಬದಲಾಗ್ತದೆ, ಹಣೆಯ ಬರಹದ ಸ್ಥಿತಿ ಬದಲಾಗ್ತದೆ.
ಯಾಕೆ ಇದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಹಣೆ ಬರಹನ ಬದಲಾಯಿಸೋಕ್ಕಾಗಲ್ಲ ಅನ್ನೋ ಮಾತು ನಮ್ಮ ತಲೆಯಲ್ಲಿ ಕೂತ್ಕೊಂಡಿದೆ. ಅಂದರೆ ವಿಧಿಲಿಖಿತ ಅಂತ ಏನೋ ಆದಾಗ ನಮ್ಮ ಕೈಯಲ್ಲಿ ಏನಿದೆ, ಅಥವಾ ನಾವು ಏನೇ ಮಾಡಿದರೂ ಕೂಡ ಇದು ಹೀಗೆ ಆಯಿತು, ಯಾಕೆ ಅಂದರೆ ಇದು ಮುಂಚೆನೇ ಬರೆದದ್ದು ಅನ್ನೋ ಮಾತು ಬರುತ್ತೆ. ಹೀಗಾಗಿ ಅಷ್ಟೇ.
ನೋಡಿ, ಇದಕ್ಕೆ ನಮ್ಮ ಹಿರಿಯರು ಯೋಗದಲ್ಲೂ ಹೇಳ್ತಾರೆ, ತುಂಬ ಶಾಸ್ತ್ರಗಳಲ್ಲೂ ಈ ಮಾತನ್ನು ಹೇಳ್ತಾರೆ, ನಿನ್ನ ಹಣೆ ಬರಹವನ್ನು ನಿನಗೆ ಬೇಕಾದಂತೆ ಬದಲಾಯಿಸ್ಕೋಬಹುದು. ನಿನಗೇನು ಕರ್ಮ ಈಗ ಅನುಭವಿಸ್ತಾ ಇದೆಯಾ ಆ ಕರ್ಮಕ್ಕೆ ಬ್ರೇಕ್ ಹಾಕಬಹುದು. ಅದಕ್ಕೆ ಹೆಸರು ಪ್ರತಿಪ್ರಸವ ಅಂತ,
ಪ್ರತಿ ಪ್ರಸವ.
ಪ್ರಸವ ಅಂತ ಕರೀತಾರೆ.
ಓಕೆ.
ಈಗ ಹೀಗಾಗಬೇಕಾಗಿತ್ತು ನಿನ್ನ ಜೀವನದಲ್ಲಿ ಅಂತಿದ್ದರೆ, ಆಗ ಹಾಗದಾಗೆ ನೀನು ಅದನ್ನು ರೂಪಾಂತರ ಮಾಡ್ಕೋಬಹುದು. ಹಾಗೆ ಮಾಡಿಕೊಳ್ಳೋದಕ್ಕೆ ಹೆಸರು ಪ್ರತಿಪ್ರಸವ. ಅದನ್ನು ಪತಂಜಲಿ ಕೂಡ ಹೇಳ್ತಾರೆ, ಅದನ್ನು ಸಾಕಷ್ಟು ಜನ ಯೋಗಿಗಳು, ಸಿದ್ಧ ಪುರುಷರೇ ಹೇಳ್ತಾರೆ. ನಿನ್ನ ಜೀವನವನ್ನು ನೀನು ರೂಪಾಂತರಿಸ್ಕೋಬೋದು, ಎಲ್ಲವೂ ನಿನ್ನ ಕೈಲಿದೆ, ಎಲ್ಲವೂ ನಿನ್ನ ಮನಸ್ಥಿತಿ ಅನ್ನೋದನ್ನು ಹೇಳ್ತಾರೆ. ಹಾಗಾಗಿ ಉಪನಿಷತ್ತುಗಳಲ್ಲಿ ಹೇಳ್ತಾರೆ, ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಮನಸ್ಸೇ ಬಂಧನಕ್ಕೂ ಮೋಕ್ಷಕ್ಕೂ ಕಾರಣ. ಹೀಗೇನು ಬಂಧನಗಳಿಗೆ ಸಿಗಾಕೊಂಡಿದೆಯೇ, ಈ ಜಂಜಾಟಗಳಿಗೆ ಸಿಗಾಕೊಂಡಿದೆ, ಕಾರಣ ನಿನ್ನ ಮನಸ್ಸು. ಅಲ್ಲಿಂದ ಹೊರಗೆ ಬರಬೇಕಾದ್ರೆ ಅದಕ್ಕೂ ದಾರಿ ತೋರಿಸ್ಬೇಕಾಗಿದ್ದೇ ಮನಸ್ಸು.
ಹ್ಞೂ ಹ್ಞೂ ಓಕೆ
ಹಾಗಾಗಿ ಆ ಮನಸ್ಥಿತಿಯಿಂದ ನೀನು ಹೊರಗೆ ಬಾ, ನಿನ್ನ ಇಡೀ ಜೀವನದ ಸ್ಥಿತಿ ಚೇಂಜ್ ಆಗ್ತದೆ. ಆ ಭಾವದಿಂದ ಹೊರಗೆ ಬಾ, ಬದುಕು ತನಗೆ ತಾನೇ ಬದಲಾಗ್ತದೆ.
ಓಕೆ ಓಕೆ ಬಟ್ ಈ ಈ ಶಬ್ದ ನಾನು ಮೊದಲನೇ ಬಾರಿಗೆ ಕೇಳ್ತಾ ಇರೋದು, ಪ್ರತಿಪ್ರಸವ ಅನ್ನೋ.
ಪ್ರತಿಪ್ರಸವ ಅಂತ.
ಪ್ರತಿಪ್ರಸವ ಅಂದರೆ ಇನ್ನೊಂದು ಹುಟ್ಟು ಅಂತನ ಅರ್ಥ?
ಇಲ್ಲ ಇಲ್ಲ, ಇನ್ನೊಂದು ಹುಟ್ಟು ಅಲ್ಲ. ಸಂಸ್ಕೃತದಲ್ಲಿ ತುಂಬ ಅರ್ಥಗಳು ವಿಂಗಡಣೆ ಆಗ್ತದೆ. దేవుಡು ಅವರು ಮಹಾದರ್ಶನದಲ್ಲಿ ಇದನ್ನು ಹೇಳ್ತಾರೆ. ಮಹಾಪ್ರಸವ ಅಂದರೆ ನಿನ್ನ ಕರ್ಮಕ್ಕೆ ಬ್ರೇಕ್ ಹಾಕುವುದು ಅನ್ನೋ ಬಹಳ ಸ್ಪಷ್ಟವಾದ ಒಂದು ಶಬ್ದ ಹೇಳ್ತಾರೆ.
ಓಕೆ.
ಇದನ್ನು ಪತಂಜಲಿ ಕೂಡ ಬಹುಶಃ 2ನೇ ಅಧ್ಯಾಯದಲ್ಲಿ ಎಲ್ಲೋ ಬರ್ತದೆ, ಅಲ್ಲೂ ಕೂಡ ಈ ಪ್ರತಿಪ್ರಸವವನ್ನು ಬಳಸ್ತಾರೆ. ಯೋಗಿಯಾದವನು ತನ್ನ ಜೀವನವನ್ನು ತನಗೆ ಬೇಕಾದಂತೆ ರೂಪಾಂತರಿಸ್ಕೊಳ್ಬೋದು, ತನಗೆ ಬೇಕಾದಂತೆ ಕಟ್ಕೋಬೋದು, ತನಗೆ ಬೇಕಾದಷ್ಟು ಸಮಯ ಬದುಕಬಹುದು, ಜೀವಿಸಬಹುದು, ಇಚ್ಛಾಮರಣಿಯೂ ಆಗಬಹುದು. ಈ ಹಂತದವರೆಗೆ ಯೋಗಿಗಳು ಈ ಪ್ರತಿಪ್ರಸವ ಅನ್ನೋ ಶಬ್ದವನ್ನು ನೀವು ವಿಸ್ತಾರ ಮಾಡ್ಕೋಬೋದು, ಎಲ್ಲದಕ್ಕೂ ವಿಸ್ತಾರ ಮಾಡ್ಬೋದು. ಆದರೆ ಅದಕ್ಕೆ ಕಾರಣ ನಿಮ್ಮ ಮನಸ್ಸು. ಅದನ್ನು ಅಮೃತ ಬಿಂದು ಉಪನಿಷತ್ತೇ ಹೇಳ್ತಾ ಇದೆ, ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ. ಮನಸ್ಸೇ ಎಲ್ಲದಕ್ಕೂ ಕಾರಣ. ಆದರೆ ನೀವೇ ಅಂದ್ಕೊಂಡಿದ್ದೀರಿ ಇದು ನಂಗೆ ಸಾಧ್ಯ ಇಲ್ಲ, ಇದು ನನ್ನ ಹಣೆ ಬರಹ, ನೀವೇ ಅಂದ್ಕೊಂಡಿದ್ದೀರಿ. ಇದು ಭಾಳ ಒಂದು ಸುಂದರವಾದ ಕಥೆ ಇದೆ. ಒಬ್ಬ ಮಹಾನ್ ಸಂತರು, ಅವರು ಪರಿರ್ವಾಜಕರು. ಪರಿರ್ವಾಜಕರು ಅಂದರೆ ಸಿಟಿಲಾದರೆ, ನಗರ ಪ್ರದೇಶ ಆದರೆ 7 ರಾತ್ರಿ ತಂಗುತ್ತಾರೆ, ಹಳ್ಳಿ ಆದರೆ 1 ರಾತ್ರಿ ಮಾತ್ರ ಉಳಿತಾರೆ. ಬೇರೆ ಬೇರೆ ಜಾಗಕ್ಕೆ ಪ್ರವಾಸ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಪರಿರ್ವಾಜಕರು ಅಂತ ಕರೀತಾರೆ. ಸನ್ಯಾಸಿಗಳಲ್ಲಿ ಪರಿರ್ವಾಜಕರು ಅನ್ನೋದು ಒಂದು ಪಂಗಡವೂ ಇದೆ. ಆ ಜ್ಞಾನಿ, ಆ ಸಂತ ಬಂದಾಗ, ಪರಿರ್ವಾಜಕರು ಆ ನಗರಕ್ಕೆ ಬಂದಾಗ ಜನ ಎಲ್ಲ ನೋಡಿ ಅವರ ತೇಜಸ್ಸು, ಅವರ ಮಾತನ್ನು ಕೇಳಿ ಎಲ್ಲರೂ ಹತ್ರಕ್ಕೆ ಬರ್ತಾರೆ. ಮಂತ್ರಿಯು ಬಂದು ಕೇಳ್ತಾರೆ. ಇದೆಲ್ಲ ಕೇಳಿದ್ಮೇಲೆ ರಾಜಗೂ ಹೋಗಿ ಹೇಳ್ತಾರೆ, ನೋಡಿ ಎಂತಹ ಒಬ್ಬ ಪುರುಷ ಬಂದಿದ್ದಾರೆ, ಒಬ್ಬ ಸಂತ ಬಂದಿದ್ದಾರೆ, ನೀವು ಭೇಟಿ ಮಾಡಬೇಕು ಅಂತ. ರಾಜ ಭೇಟಿ ಮಾಡಿದ ಮೇಲೆ ಅವ್ರಿಗನಿಸ್ತದೆ, ನೀವು ನಮ್ಮ ಗುರುಗಳಾಗಿ ನಮಗೆ ಮಾರ್ಗದರ್ಶನ ಮಾಡಿ. ಸಂತ ಹೇಳ್ತಾರೆ, ಇಲ್ಲ ಇಲ್ಲ, ಅದು ಸಾಧ್ಯ ಇಲ್ಲ, ನಾನು ಪರಿರ್ವಾಜಕ, 7 ದಿನ ನಾನು ಇರಬಲ್ಲೆ, 7 ದಿನದಲ್ಲಿ ನಿನಗೇನು ಸಾಧ್ಯ ನಾನು ಮಾರ್ಗದರ್ಶನ ಮಾಡ್ತೀನಿ, ಅದಾದ ನಂತರ ಹೋಗ್ತೀನಿ. 7 ದಿನ ಆದಮೇಲೆ ರಾಜನಿಗೆ ಬಿಟ್ಕೊಡ್ಲಿಕ್ಕೆ ಆಗಲಿಲ್ಲ. ಇವ್ರ ಮಾತು ಕೇಳಿ ಕೇಳಿ, ಇಲ್ಲ ನೀವು ಇನ್ನೂ ಸ್ವಲ್ಪ ಸಮಯ ಇರಬೇಕು. ಹಾಗಾಗಿ ಒಂದು ಕಂಡೀಷನ್ ಹಾಕಿ ನಗರದ ಹೊರಗಿರ್ತೀನಿ ನಾನು, ಅಲ್ಲೊಂದು ವ್ಯವಸ್ಥೆ ಮಾಡು, ಒಂದು 6 ತಿಂಗಳುಗಳ ಕಾಲ ಇಲ್ಲಿರ್ತೀನಿ. ಆದರೆ ಪ್ರತಿದಿನ ರಾಜ ಬರಲಿಕ್ಕಾಗಲ್ಲ ನಗರದಿಂದ ಹೊರಗೆ, ಯಾಕೆಂದರೆ ರಕ್ಷಣೆಯ ಸೆಕ್ಯೂರಿಟಿ ರೀಸನ್ನಿಂದ. ಆ ಸಂತನೇ ಅರಮನೆಗೆ ಬಂದು ಪಾಠ ಮಾಡಿ ವಾಪಸ್ ಹೋಗ್ತಾರೆ. ಅವರಿಗೆ ಮಾರ್ಗದರ್ಶನ ಮಾಡಿ ಪ್ರವಚನ ಮಾಡಿ ವಾಪಸ್ ಹೋಗ್ತಾರೆ. ಈ ಪ್ರವಚನ ಮಾಡಿದಾಗೆಲ್ಲ ರಾಜ ಹೇಳ್ತಿದ್ದಂತೆ, ನೀವು ಎಷ್ಟು ಅದ್ಭುತ ಮಾತಾಡ್ತೀರಿ, ನಿಮ್ಮ ಜ್ಞಾನ ಎಷ್ಟಿದೆ, ಇದನ್ನೆಲ್ಲ ನೋಡಿದಾಗ, ಇದನ್ನೆಲ್ಲ ಕೇಳಿದಾಗ ಈ ರಾಜ್ಯ, ಹೆಂಡತಿ, ಮಕ್ಕಳು ಎಲ್ಲರನ್ನು ಬಿಟ್ಟು ನಾನು ಹೊರಗೆ ಬಂದ್ಬಿಡಬೇಕು ಅಂತ ಅನಿಸ್ತದೆ. ಆದರೆ ಏನು ಮಾಡಲಿ, ನಮ್ಮ ಪ್ರಜೆಗಳು ಬಿಡಲ್ಲ ನನ್ನನ್ನು, ನಮ್ಮ ಮಂತ್ರಿಗಳು ಬಿಡಲ್ಲ ನನ್ನನ್ನು, ನನ್ನ ಹೆಂಡತಿ ಬಿಡಲ್ಲ ನನ್ನ, ಇಲ್ಲಾಂದರೆ ನಾನು ನಿಮ್ಮ ಜೊತೆ ಬಂದ್ಬಿಡ್ತಾ ಇದ್ದೆ ಅಂತ ಪ್ರತಿದಿನ ಮಾತಾಡಿದಾಗೆಲ್ಲ ಹೀಗೆ ಹೇಳ್ತಾ ಇದ್ದು. ಒಂದಷ್ಟು ದಿನ ಆದಮೇಲೆ ಆ ಸಂತರು ಅರಮನೆಗೆ ಬರಲಿಲ್ಲ ಪಾಠ ಮಾಡಲಿಕ್ಕೆ.
ಸಮಯ ಹೋಗ್ತಾ ಇದೆ, ಬರ್ತಾ ಇಲ್ಲ. ಸೈನಿಕರು ಹೋದರು ಕರ್ಕೊಂಬರ್ಲಿಕ್ಕೆ, ಅವ್ರು ಹೋದರೂ ಬರ್ತಾ ಇಲ್ಲ. ಅವ್ರು ನೋಡಿದರೆ ಒಂದು ಮರನ ತಬ್ಬು ಹಿಡ್ಕೊಂಡಿದ್ದಾರೆ. ಮರ ಬಿಡ್ತಾ ಇಲ್ಲ ನನ್ನನ್ನು, ಹಾಗಾಗಿ ನಾನು ಬರೋಕ್ಕಾಗ್ತಾ ಇಲ್ಲ, ಮರ ಬಿಟ್ಟರೆ ನಾನು ಬರ್ತೀನಿ ಅರಮನೆಗೆ ಅಂತ. ಸೈನಿಕರು ಮಂತ್ರಿಗೆ ಹೇಳಿದ್ರು, ನೋಡಿ ಮರ ಎಲ್ಲಾದರೂ ಸಂತ್ರನ ತಬ್ಬು ಹಿಡಿಲಿಕ್ಕೆ ಸಾಧ್ಯನಾ, ಹಿಡ್ಕೊಳ್ಳೋಕೆ ಸಾಧ್ಯನಾ? ಅವರೇ ಹಿಡ್ಕೊಂಡು ಹೀಗೆ ಹೇಳ್ತಾ ಇದ್ದಾರೆ, ನಾವು ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಮಂತ್ರಿ ಬಂದು ಹೇಳ್ತಾರೆ, ಆಗಲೂ ಒಪ್ಪಲ್ಲ. ಕೊನೆ ಕಾದು ಕಾದು ರಾಜ ಬರ್ತಾರೆ. ರಾಜ ಬಂದು, ಗುರುಗಳೇ ನೀವು ಮರನ ಹಿಡ್ಕೊಂಡಿದ್ದೀರಿ, ಮರ ನಿಮ್ಮನ್ನು ಹಿಡ್ಕೊಂಡಿಲ್ಲ, ಏನು ಹೇಳಿದ್ರೆ ಕೇಳ್ತಾ ಇಲ್ಲ. ಕೊನೆಗೆ ಹತ್ತಿರಕ್ಕೆ ಹೋಗಿ ರಾಜ ಮುಟ್ಟಬಹುದು ಗುರುಗಳನ್ನು, ಬೇರೆಯವರಾದರೆ ಭಯ ಇತ್ತು. ಹಾಗಾಗಿ ರಾಜ ಒಂದೊಂದೇ ಬೆರಳನ್ನು ಬಿಡಿಸಿ, ನೋಡಿ ನೀವು ಹಿಡ್ಕೊಂಡಿದ್ದೀರಿ ಅಂತ ಕೈ ಬಿಡಿಸಿದ ಮೇಲೆ ಆ ಸಂತ ನಗ್ಲಿಕ್ಕೆ ಶುರು ಮಾಡ್ತಾರೆ. ರಾಜನಿಗೆ ಅರ್ಥ ಆಯಿತು, ಇದುವರೆಗೆ ನಾನು ರಾಜ್ಯನ ಹಿಡ್ಕೊಂಡಿದ್ದೀನಿ, ನಾನು ನನ್ನ ಹೆಂಡತಿನ ಹಿಡ್ಕೊಂಡಿದ್ದೀನಿ, ಮಕ್ಕಳನ್ನ ಹಿಡ್ಕೊಂಡಿದ್ದೀನಿ, ಸಂಪತ್ತನ್ನು ಹಿಡ್ಕೊಂಡಿದ್ದೀನಿ, ಅದು ಯಾವುದೂ ನನ್ನನ್ನು ಹಿಡ್ಕೊಂಡಿಲ್ಲ. ಹಾಗಾಗಿ ನಾನು ಬಿಡಬೇಕೇ ಹೊರತು ಅವರು ನನ್ನನ್ನು ಬಿಡುವಂಥದ್ದೇನಿಲ್ಲ ಅಂತ. ಹಾಗೆ ನಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು, ಜಂಜಾಟಗಳನ್ನು ನಾವೇ ಹಿಡ್ಕೊಂಡು ನನಗೆ ಹಣೆ ಬರಹ ಸರಿ ಇಲ್ಲ ಅಂತ ನಾವೇ ಮಾತಾಡ್ತಾ ಇದ್ದೀವಿ. ಇದಕ್ಕೆ ನಗಬೇಕೋ ಅಳಬೇಕು ಗೊತ್ತಿಲ್ಲ. ಕೆಲವೊಂದಿದೆ, ಒಂದು 30% ನಾವು ಬದಲಾಯಿಸೋಕ್ಕಾಗೋದೇ ಇಲ್ಲ. ಉದಾಹರಣೆಗೆ ನಾನು ಇಷ್ಟು ಕೆಜಿ ತೂಕ ಆಗಬೇಕು, ಆಗಬಹುದಾ? ಆಗಕ್ಕೆ ಸಾಧ್ಯ ಇಲ್ವೋ?
ಅಂದರೆ ಜಾಸ್ತಿ ಆಗ್ಬೋದು,
ಈಗ ಜಾಸ್ತಿ ಆಗಬಹುದು. ನಾನೀಗ ಒಂದು 60 kg ಇದ್ದೀನಿ, 80 kg ಆಗಬೇಕು ನಾನು.
80 kg ಆಗ್ಬೋದು, 180 kg ಹಾಕಾಗಲ್ಲ.
ಪ್ರಯತ್ನ ಮಾಡಿದರೆ ಕೆಲವರು ಆದದ್ದು ಇದೆಯಲ್ಲ, ಬರೀ ತಿಂತ ತಿಂತ ಹೋಗಿ ಜಪಾನ್ ಕೆಲವು ದೇಶಗಳಲ್ಲಿ ಸಮುರಾಯಿಗಳು 120 140 kg ತನಕನೂ ಹೋಗ್ತಾರೆ. ಆಯಿತು, ಒಂದು 70-80 kg ಒಂದು ಹಂತದವರೆಗೆ ಆಗ್ಬಹುದು. ಸಣ್ಣ ಆಗಬಹುದಾ ಅಂದರೆ ಸಣ್ಣನೂ ಆಗ್ಬಹುದು. 6 ಪ್ಯಾಕ್ ಬರ್ಸ್ಬೋದಾ ಅಂದರೆ 6 ಪ್ಯಾಕ್ ಬರ್ಸ್ಬಹುದು. ಆದರೆ 8 ಆಗ್ಬೋದಾ?
ಇಲ್ಲ.
ಆಗಕ್ಕಾಗಲ್ಲ. ಹಾಗೆ ಒಂದು ಸೀಮಿತ ಇದೆ. ದೇಹವನ್ನು ಎಷ್ಟು ಬೇಕಾದರೂ ವೆಯ್ಟ್ ಗೇನ್ ಮಾಡ್ಬೋದು, ಕಡಿಮೆನೂ ಮಾಡ್ಬೋದು, ಆದರೆ ಹೈಟ್ ಆಗೋಕ್ಕಾಗಲ್ಲ. ಒಂದು ಏಜ್ ಆದಮೇಲೆ ಹೈಟ್ ಮಾಡೋಕ್ಕಾಗಲ್ಲ. ಹಾಗೆ ಒಂದು ಸೀಮಿತ ಒಂದು ನಿಬಂಧನೆಗಳಿದೆ ಆ ಕರ್ಮದಲ್ಲಿ. ಆದರೆ 70% ಜೀವನವನ್ನು ನಿಮಗೆ ತಕ್ಕಂತೆ ಬದಲಾಯಿಸ್ಕೋಬೋದು. ಇನ್ನು 30% ಸ್ವಲ್ಪ ಕಷ್ಟ ಇದೆ, ನಾನು ಅದನ್ನು ಒಪ್ತೀನಿ. ಆದರೆ ನಿಮ್ಮ ಜೀವನವನ್ನು ನೀವು ಮನಸ್ಸು ಮಾಡಿದರೆ ಬದಲಾಯಿಸ್ಬೋದು. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ರು ಪ್ರತಿಪ್ರಸವ. ಹೀಗಾಗಬೇಕು ಅಂತಿದ್ರೆ ಹೀಗಾಗಬಾರದು ಅನ್ನೋ ರೀತಿಯಲ್ಲಿ 70% ನಿಮ್ಮ ಜೀವನವನ್ನು ಬದಲಾಯಿಸ್ಕೋಬಹುದು.
ಓಕೆ ಓಕೆ ಬಟ್ ಗುರುಗಳೇ, ಇದು ಒಂದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಕಾನ್ಸೆಪ್ಟನ್ನು ಹೇಳಿದ್ರಿ, ವಿಷಯ ಹೇಳಿದ್ರಿ. ಆದರೆ ನಮಗೆ ನಮ್ಮ ಇಡೀ ಜೀವನದಲ್ಲಿ ಕೆಲವೊಂದು ಶಬ್ದಗಳು ನಮಗೆ ಎಷ್ಟೊಂದು ಚಿರಪರಿಚಿತ ಇದೆ ಮತ್ತು ಕೆಲವೊಂದು ಶಬ್ದಗಳು ಎಷ್ಟು ಅಪರಿಚಿತ ಅಂದರೆ ಆ ಕಾನ್ಸೆಪ್ಟ್ಗಳು ಕೂಡ. ಈಗ ಹಣೆ ಬರಹ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಹೌದು ಮಗ, ಹಣೆ ಬರಹ ಇದು ಬಿಡು, ನಮ್ಮ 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 ಪಡ್ಕೊಂಡು ಬಂದಿದ್ದೀವಿ ಇದೆಲ್ಲ. ಯಾರೋ ಶ್ರೀಮಂತ ಅವ್ನು ಪಡ್ಕೊಂಬಂದಿದ್ದಾನೆ, ನಾನು ಬಡವ, ನಾನು ಇದನ್ನೇ ಪಡ್ಕೊಂಬಂದಿದ್ದೀನಿ, ಹಣೆ ಬರಹ, ನನ್ನ ಲಕ್ಕಿಲ್ಲ ಚೆನ್ನಾಗಿ, ಇದೆಲ್ಲ ನಮಗೆ ಈ ಶಬ್ದಗಳೆಲ್ಲ ನಮ್ಮ ತಲೆಯಲ್ಲಿ ಇನ್ಗ್ರೇನ್ ಆಗಿದೆ, ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ.
ಈ ಪ್ರತಿಪ್ರಸವ ಅನ್ನೋ ವರ್ಡ್ ಯಾರಿಗೂ ಗೊತ್ತಿಲ್ಲ, ನನ್ನ ಇನ್ಕ್ಲೂಡಿಂಗ್ ಮೀ 90% ನನ್ನ ಪ್ರಕಾರ ನಮ್ಮ ವೀಕ್ಷಕರು ಗೊತ್ತಿಲ್ಲದೆ ಇರಬಹುದು. ಯಾಕೆ ಅಂತಂದರೆ ಈ ಕಾನ್ಸೆಪ್ಟನ್ನು ನಮಗೆ ತಲೆಯಲ್ಲಿ ತುಂಬಿಲ್ಲ. ನಿನ್ನ ಲೈಫು ನಿನ್ನ ಕೈಯಲ್ಲಿದೆ, ನೀನು ಬಹಳಷ್ಟು ಪಾಲು ನಿನ್ನ ಲೈಫನ್ನು ಬದಲಾಯಿಸ್ಕೊಳ್ಬಹುದು. ಯಾಕೆ ಹೀಗಾಗಿದೆ ಅಂತ ಅನ್ಸುತ್ತೆ ನಿಮಗೆ?
ಅಲ್ಲ, ಏನಂದರೆ ಈ ಥರದ್ದನ್ನು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡೋರಿಲ್ಲ. ಹೀಗೂ ಇದೆ ಅನ್ನೋದನ್ನು ಹೇಳೋರು ಆಗಬೇಕಾಗಿತ್ತು. ತುಂಬ ಸರಿ ಏನಾಗ್ಬಿಟ್ಟಿದೆ, ನೀ ಏನು ಮಾಡಿದ್ರು ಅದು ನಿನ್ನ ಕರ್ಮ ಬಿಡು ಅಂತ. ನಾನು ತುಂಬ ಸರಿ ಕೇಳಿದ್ದೀನಿ. ನಮಗೂ ತುಂಬ ಸರಿ ಕೆಲವರು ಹೇಳಿದ್ದಾರೆ, ದೊಡ್ಡವರೇ, ವಿದ್ವಾಂಸರು ಅಂತ ಅನ್ಸ್ಕೊಂಡವರೇ ತುಂಬ ಜನ ಹೇಳಿದ್ದಾರೆ, ಹೀಗಾಗ್ಬಿಡ್ತಾ ಇದೆ ಏನು ಮಾಡಲಿ ಅಂದರೆ ನಿನ್ನ ಕರ್ಮ ಅದು, ಏನು ಮಾಡೋಕ್ಕಾಗಲ್ಲ ಬಿಡು ಅಂತ. ಇದು ಸುಲಭ ಅಲ್ವಾ ತಪ್ಪಿಸ್ಕೊಳ್ಳಿಕ್ಕೆ?
ಕರೆಕ್ಟ್.
ಅವರು ಇನ್ನು ಮಾರ್ಗದರ್ಶನ ಮಾಡೋಕ್ಕೆ ಶುರು ಮಾಡಿದರೆ ಸಮಯ ಜಾಸ್ತಿ ಹೋಗ್ಬಿಡ್ತು ಅದಕ್ಕೋಸ್ಕರ.
ಓಕೆ.
ಹಾಗಾಗಿ ಅವರು ಸಾಕಷ್ಟು ಜನ ದೊಡ್ಡವರು ಹೇಳೋಕ್ಕೆ ಶುರು ಮಾಡಿದರು, ಈಗ ಯಾಕೆ ಹೀಗಾಗ್ತಾ ಇದೆ ನನ್ನ ಜೀವನ, ಸರಿ ಮಾಡ್ಕೊಳ್ಳೋದು ಹೇಗೆ, ದುಃಖದಿಂದ ಹೊರಗೆ ಬರೋದು ಹೇಗೆ ಅಂದರೆ ಸಾಧನೆ ಮಾಡು ಅಂತ ಒಂದು ಹೇಳ್ತಾರೆ. ಇಲ್ಲದೇ ಇದ್ದರೆ ಇದು ನಿನ್ನ ಹಣೆ ಬರಹ, ನಿನ್ನ ಕರ್ಮ, ನೀನು ಅನುಭವಿಸಲೇಬೇಕು. ಇದು ಭಾಳ ಸುಲಭವಾಗಿ ಹೇಳುವ ಶಬ್ದ. ಅದು ಪೂರ್ವಿಕರಿಂದ ಹೇಳ್ಕೊಂಡು ಹೇಳ್ಕೊಂಡು ಬಂದು ಈಗ ಅದು ಎಲ್ಲರ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಆದರೆ ಕೆಲವ್ರಿಗಂತೂ ಇದು ಗೊತ್ತಿದೆ, ಯಾರು ಒಳ್ಳೆಯ ಸಾಧನೆಯ ಆಳಕ್ಕೆ ಇಳಿದಿದ್ದಾರೆ ಅವ್ರಿಗಿದು ಗೊತ್ತಿದೆ. ಜೀವನವನ್ನು ನೀವು ಮನಸ್ಸು ಮಾಡಿದರೆ ಬದಲಾಯಿಸ್ಕೋಬಹುದು, ಅದನ್ನು ಸಾಕಷ್ಟು ಜನಕ್ಕೆ ಗೊತ್ತಿದೆ. ಅದು ನಮ್ಮ ವೇದಾಂತಗಳಲ್ಲಂತೂ ಅದನ್ನು ಒತ್ತಿ ಒತ್ತಿ ಹೇಳ್ತಾರೆ.
ಹೌದು.
ನೀನು ಬೆಳಕನ್ನು ಎಲ್ಲಿ ಹುಡುಕ್ತಾ ಇದೀಯಾ, ನೀನೇ ಬೆಳಕು.
ಓಕೆ.
ನೀನು ಸ್ವತಂತ್ರ ಎಲ್ಲಿ ಹುಡುಕ್ತಾ ಇದೀಯಾ, ನೀನೇ ಸ್ವತಂತ್ರದಲ್ಲಿ ಇದ್ದೀಯೇ, ಆ ಅರಿವು ನಿಂಗಿಲ್ಲ ಅಷ್ಟೇ. ಈ ಥರದ್ದೇ ಮಾತುಗಳನ್ನು ಹೇಳುವಂಥದ್ದು.
ಓಕೆ ಓಕೆ.
ಏನು ಕಠೋಪನಿಷತ್ತಿನ ಒಂದು ಮಾತಿದೆಯಲ್ಲ, ವಿವೇಕಾನಂದರದು ಅನ್ನೋ ರೀತಿಯಲ್ಲಿ ನಾವು ಹೇಳ್ತೀವಿ, ಉತ್ತಿಷ್ಠತ ಜಾಗೃತ, ಆ ಏಳು ಎದ್ದೇಳು, ನಿಲ್ಲದಿರು ಗುರಿ ಮುಟ್ಟುವವರೆಗೆ.
ಏಳು ಎದ್ದೇಳು. ಹ್ಞೂ.
ಈ ಮಾತೆಲ್ಲ ವೇದಾಂತದ್ದು, ಕಠೋಪನಿಷತ್ತಿನ ಮಾತುಗಳದು.
ಓಕೆ.
ಅಂತಹ ಅದ್ಭುತವಾದ ಮಾತುಗಳು ಅದರಲ್ಲಿದೆ.
ಹ್ಞೂ
ಅದನ್ನು ಕನ್ನಡದಲ್ಲೇ ಈಗ ಪುಸ್ತಕಗಳು ಸಿಗ್ತಾ ಇದೆ, ಉಪನಿಷತ್ತುಗಳಿಗೆ ಸಂಬಂಧಪಟ್ಟ ಹಾಗೆ, ಭಗವದ್ಗೀತೆಗೆ ಸಂಬಂಧಪಟ್ಟ ಹಾಗೆ. ಇದನ್ನು ಅಧ್ಯಯನ ಮಾಡೋಕ್ಕೆ ಶುರು ಮಾಡಿ, ನಿಮ್ಮ ಜೀವನವೇ ಬದಲಾಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ಸಮಸ್ಯೆ ಏನು ಅಂದರೆ, ಇದಕ್ಕೆ ಯಾವುದಕ್ಕೂ ನಾವು ಸಮಯ ಕೊಡಲ್ಲ. ಹೊಸದನ್ನು ಕಲಿಯೋದಕ್ಕೆ ಸಮಯ ಕೊಡಲ್ಲ, ಹೊಸದನ್ನು ಕೊಡಿಲಿಕ್ಕೆ ನಾವು ಹಣವನ್ನು ವಿನಿಯೋಗಿಸಲ್ಲ, ಸಮಯವನ್ನು ವಿನಿಯೋಗಿಸಲ್ಲ.
ಹ್ಞೂ. ಕರೆಕ್ಟ್.
ಇದು ನಮ್ಮ ಸಮಸ್ಯೆ. ಆದರೆ ಯಾರ್ಯಾರು ಇವತ್ತು ದೊಡ್ಡ ಉದ್ದಿಮೆದಾರರಿದ್ದಾರೆ, ನೀವು ಅವರನ್ನು ನೋಡಿ, ಜೀವನದಲ್ಲಿ ಪ್ರತಿದಿನ ಹೊಸದನ್ನು ಕಲೀಲಿಕ್ಕೆ ಯೋಚನೆ ಮಾಡ್ತಾರೆ, ಹೊಸ ಪುಸ್ತಕವನ್ನು ಓದೋಕ್ಕೆ ಯೋಚನೆ ಮಾಡ್ತಾರೆ. ನಾನು ಕೇಳಿದ್ದೀನಿ, ಬಿಲ್ಗೇಟ್ಸೇ ಅವರು ಟ್ವೀಟ್ ಮಾಡ್ತಾರೆ ಅಂತ ಕೇಳಿದ್ದೀನಿ ಒಂದೆರಡು, ನಾನು ನೋಡಿದ ನೆನಪು ಭಾಳ ಹಿಂದೆ. ವರ್ಷದಲ್ಲಿ ಇಷ್ಟು ಪುಸ್ತಕ ನಾನು ಓದಿದ್ದೀನಿ, ಇಷ್ಟು ಚೆನ್ನಾಗಿದೆ, ನೀವು ಓದಿ ಅಂತ ಟ್ವೀಟ್ ಮಾಡ್ತಾರೆ ಬಿಲ್ಗೇಟ್ಸ್. ಅಷ್ಟು ಶತಕೋಟಿಯ ಒಡೆಯ ಅಷ್ಟು ಅಧ್ಯಯನ ಮಾಡ್ತಾರೆ. ನಾವು ಯಾರೂ ಕೂಡ ನಾವು ಹಣೆ ಬರಹ, ನನಗಿದು ಸಾಧ್ಯ ಇಲ್ಲ, ಯಾಕೆ? ಅಧ್ಯಯನ ಇಲ್ಲ, ತಿಳುವಳಿಕೆ ಇಲ್ಲ, ಅರಿವಿಲ್ಲ. ನಮ್ಮದೇ ಪುಸ್ತಕಗಳು, ವೇದಗಳು, ವೇದಾಂತಗಳು, bhagavad gita, ಮಹಾಭಾರತ ಸಂಕ್ಷಿಪ್ತವಾಗೂ ಸಿಗ್ತಾ ಇದೆ. ಅದನ್ನು ಅಧ್ಯಯನ ಮಾಡೋಕ್ಕೆ ಶುರು ಮಾಡಿ, ಒಳ್ಳೆಯ ಕೋರ್ಸುಗಳಿಗೆ ಬೇರೆ ಬೇರೆ ಕಡೆ ಸೇರಿ.
ಎಲ್ಲಿ ಆದರೂ ಸರಿ, ಒಳ್ಳೆ ಕೋರ್ಸ್ಗಳಿಗೆ ಸರಿ, ಹೊಸ ವಿಷಯವನ್ನು ಕಲೀರಿ. ಇದನ್ನು ಹಣ ವ್ಯರ್ಥ, ಸಮಯ ವ್ಯರ್ಥ ಅನ್ನುವ ರೀತಿಯಲ್ಲಿ ನೋಡಬೇಡಿ. ಹೀಗೆ ಕಲೀತಾ ಹೋದಾಗ ನಿಮ್ಮ ಒಳಗೆ ಒಂದು ಅರಿವು ಬರ್ತದೆ. ಕೂತಿದ್ರೆ ನೀವು ಒಂದು ಬಾವಿ ಒಳಗಿನ ಕಪ್ಪೆ ಆಗ್ತೀರಿ. ಹಾಗಾಗಿ ಹೊರಗೆ ಬನ್ನಿ, ನೋಡಿ, ತಿಳಿರಿ, ಕಲೀರಿ, ಬೆಳಿತೀರಿ.
ಬ್ಯೂಟಿಫುಲ್ಲಾಗಿ ತುಂಬ ಚೆನ್ನಾಗಿ ಹೇಳಿದ್ರಿ. ಸೊ ನಮ್ಮ ಜನಕ್ಕೆ ಅದು ಕಲಿಯೋದ್ರ ಬಗ್ಗೆ ಇರುವಂಥ ಒಂದು ಅಸಡ್ಡೆ ಅಲ್ಲ, ಒಂದು ಹಂತ ಆದಮೇಲೆ ಕಲಿಯೋದು ಮುಗೀತು ಅನ್ನೋದು ಅಂದ್ಕೊಂಡ್ಬಿಟ್ಟಿದ್ದಾರೆ. ಎರಡನೇದು ನಾನು ಅಂದ್ಕೊಂಡಿರೋದು, ನಮ್ಮ ಜನ ಅಂದರೆ ಇನ್ಕ್ಲೂಡಿಂಗ್ ಮೀ, ನಾನು ನಿಮ್ಮನ್ನಷ್ಟೇ ಅಂತ ಹೇಳ್ತಾ ಅಂತ ಅನ್ಕೋಬೇಡಿ, ನಾವು ಹಣ ಖರ್ಚು ಮಾಡೋಕ್ಕೆ ಹೋಗಲ್ಲ, ನಾವು ಪುಸ್ತಕಗಳಿಗೆ ದುಡ್ಡು ವಿನಿಯೋಗ ಮಾಡೋಕ್ಕೆ ಹೋಗಲ್ಲ. ಯಾವುದೊಂದು ಕೋರ್ಸ್, ಇಂಟರ್ನೆಟ್ಟಲ್ಲಿ ಒಂದು ಕೋರ್ಸ್ ಇದೆ ಅಂತಂದರೆ ಎಷ್ಟು ದುಡ್ಡು ಅದಕ್ಕೆ, ಒಂದು 6,000 7,000 ಅಂತಂದರೆ ಇಷ್ಟೊಂದು ವರ್ತಾ ಇದು ಅಂತ ಯೋಚನೆ ಮಾಡೋದ್ರಲ್ಲೇ ನಮ್ಮ ಜೀವನ ಹೋಗ್ಬಿಡುತ್ತೆ. ಅಂದರೆ ನಾನು ಹೇಳೋದು ಎಲ್ಲ ಸಿಕ್ಕಿರೋ ಕೋರ್ಸ್ಗಳೆಲ್ಲ ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲ. ಫ್ರೀಯಾಗೂ ಸುಮಾರಿದೆ, ಫ್ರೀಯಾಗೂ ಸಿಗುತ್ತೆ, ದುಡ್ಡು ಕೊಟ್ಟರೂ ಸಿಗುತ್ತೆ. ಬಟ್ ಸರಿಯಾದನ್ನು ಆಯ್ಕೆ ಮಾಡಿಕೊಂಡು ನಾವು ನಮ್ಮ ಜೀವನವನ್ನು.
ನೋಡಿ, ನೀವು ಕೊಡೋದನ್ನು ಕಲಿಯೋವರೆಗೆ ಪಡೆಯೋದನ್ನು ಕಲಿಯಲ್ಲ.
ಓಕೆ, ಹ್ಞೂ ಹ್ಞೂ
ನೀವು ಕೊಡೋದನ್ನು ಕಲೀರಿ, ಎಲ್ಲವನ್ನೂ ಪುಕ್ಕಟೆಯಾಗಿ ಉಚಿತವಾಗಿ ಸಿಗಬೇಕು ಅಂತ ಭಾವಿಸಬೇಡಿ. ನೀವು ಉಚಿತವಾಗಿ ಬಯಸ್ತಾ ಇದ್ದರೆ ನಿಮ್ಮಿಂದನೂ ಉಚಿತನೇ ಬಯಸ್ತಾರೆ. ಇದು ಋಷಿಗಳ ಕಾಲ ಅಲ್ಲ. ಋಷಿಗಳ ಕಾಲ ಆದರೆ ನೀವು ಆ ಋಷಿಗಳ ಜೊತೆಯಲ್ಲಿ ಆಶ್ರಮದಲ್ಲಿ ಇರಬೇಕಾಗಿತ್ತು. 6 ವರ್ಷ 12 ವರ್ಷಗಳ ಕಾಲ ಆ ಋಷಿಗಳ ಜೊತೆಯಲ್ಲಿದ್ದು ಅವರ ಸೇವೆ ಮಾಡಿ, ಗೋಶಾಲೆಯನ್ನು ನೋಡಿಕೊಂಡು, ಅವರಿಗಾಗಿ ಭಿಕ್ಷೆಯನ್ನು ಬೇಡಿ, ಆ ಭಿಕ್ಷೆಯಲ್ಲಿ ಗುರುಗಳಿಗೂ ಕೊಟ್ಟು ಆ ಕಡಿಮೆ ಭಿಕ್ಷೆಯಲ್ಲಿ ನೀವು ಜೀವನ ಮಾಡಬೇಕಾಗಿತ್ತು. ಅದು ಹಿಂದಿನ ಕಾಲ. ಆಗ ಹಾಗಿದ್ದರೆ ಉಚಿತ ಅನ್ನೋದನ್ನು ಒಪ್ಪಬಹುದು. ನೀವು ಇವತ್ತಿಗೂ ಉಚಿತ ಬೇಕು ಅಂದರೆ ಇದು ಋಷಿಗಳ ಕಾಲ ಅಲ್ಲ.
ಕರೆಕ್ಟ್,
ನೀವು ಬಯಸ್ತಾ ಇದ್ದೀರಿ ದೊಡ್ಡದನ್ನು, ನೀವೇನೋ ಬಯಸ್ತಾ ಇದ್ದೀರಿ. ನೀವು ದೊಡ್ಡದನ್ನೇನೋ ಬಯಸಬೇಕಾದ್ರೆ ನೀವು ತ್ಯಾಗ ಮಾಡದೆ, ನೀವು ಸಮಯವನ್ನು ತ್ಯಾಗ ಮಾಡದೆ, ಹಣವನ್ನು ಕೊಡದೆ, ನೀವು ದೊಡ್ಡದನ್ನು ನಿರೀಕ್ಷೆ ಮಾಡಿದ್ರೆ ನೀವು ಪಡೀಲಿಕ್ಕೆ ಅರ್ಹರಲ್ಲ ಅಂತ ನನ್ನ ಪ್ರಕಾರ.
ಭಾಳ ಚೆನ್ನಾಗಿ ಹೇಳಿದ್ರಿ ಗುರುಗಳೇ. ಒಂದು ಲಾಸ್ಟಿಗೆ ಒಂದು ವಿಚಾರ ಕೇಳಬೇಕು ಅಂದ್ಕೊಂಡೆ. ಒಂದು, ನನಗೆ ನೀವು ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ, ನಮ್ಮ ಥರ ಒಬ್ಬ ಸಾಮಾನ್ಯ ವ್ಯಕ್ತಿ, ನಮಗೆ ಈಸಿಯಾಗಿ ಸಿಗುವಂಥ ಒಂದಷ್ಟು ಪುಸ್ತಕಗಳು ನೀವು ಕೊಟ್ಟರೆ, ರೆಫರ್ ನಾವು ಒಂದು 5 ಪುಸ್ತಕಗಳ ಹೆಸರು ಹೇಳಿದರೆ, ಈ ಪುಸ್ತಕಗಳನ್ನ ಓದಿ ನಿಮ್ಮ ಲೈಫ್ ಒಂದು ಒಳ್ಳೆ ದಾರಿ ಕಡೆ ನೀವು ಹೋಗಬಹುದು ಅನ್ನೋದಾದರೆ ಯಾವುದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ?
ನೋಡಿ, ನಾನು ಮೊಟ್ಟ ಮೊದಲಿಗೆ ಹೇಳಿದೆ bhagavad gita.
bhagavad gita.
ಪ್ರತಿನಿತ್ಯ ಒಂದು ಅಧ್ಯಾಯ ಓದಿ ಸಾಕು. ವ್ಯಾಖ್ಯಾನ ಓದಬೇಡಿ. ಏನು ಪೇಜ್ಗಟ್ಟಲೆ ವ್ಯಾಖ್ಯಾನಗಳಿರ್ತವೆ, ಆಯಾಯ ಮತ ಅವರ ಕಂಡದ್ದ ಸತ್ಯವನ್ನು ಅವರು ವಿಸ್ತಾರವಾಗಿ ಹೇಳಿರ್ತಾರೆ. ಆ ಥರದ್ದನ್ನು ಓದಕ್ಕೆ ಹೋಗಬೇಡಿ. ಶ್ಲೋಕ ಓದಿ, ಡೈರೆಕ್ಟ್ ಅರ್ಥ ಓದಿ.
ಓಕೆ,
ಒಂದು ಚಾಪ್ಟರ್ ಓದಲಿಕ್ಕೆ 10 ನಿಮಿಷ ಸಾಕು ಪ್ರತಿನಿತ್ಯ. ಎರಡನೇ ಚಾಪ್ಟರ್ ಮಾತ್ರ ಸ್ವಲ್ಪ ವಿಸ್ತಾರವಾಗಿದೆ, ಒಂದು 25-30 ನಿಮಿಷ ಆಗ್ಬೋದು. ಇನ್ನೆಲ್ಲ ಚಾಪ್ಟರ್ಗಳು 10ರಿಂದ 15 ನಿಮಿಷ ಮ್ಯಾಕ್ಸಿಮಮ್. bhagavad gita ಓದೋಕ್ಕೆ ಶುರು ಮಾಡಿ. ಅದನ್ನು ಒಂದು ರಿಪೀಟೆಡ್ಲಿ 108 ದಿನವೋ ಅಥವಾ ಒಂದು ವರ್ಷ ಓದಿ, ನಿಮ್ಮ ಒಳಗೆ ಒಂದು ಮಹಾಪರಿವರ್ತನೆ ಶುರುವಾಗ್ತದೆ.
ಹೌದು, ಓಕೆ ಓಕೆ.
ಅದು ಖಂಡಿತ. ಇನ್ನು ಸಂಕ್ಷಿಪ್ತವಾದ ಮಹಾಭಾರತಗಳು ಸಿಗ್ತದೆ, ಕಥೆಗಳು, ಇನ್ನು ಸಾಕಷ್ಟು ಜನರ ಪುಸ್ತಕಗಳಿದೆ.
ನನಗೆ ನಾನು ಮಹಾಭಾರತ ಸೀರೀಸ್ ಕೂಡ ಮಾಡ್ತಾಯಿದ್ದೀವಿ. ನೀವು ಮಹಾಭಾರತ ರಹಸ್ಯಗಳು ನೋಡ್ಬೋದು. ಅದರಲ್ಲಿ ನಾವು ಭಗವದ್ಗೀತೆ ಪರ್ವನೇ ಮಾಡ್ತಾಯಿದ್ದೀವಿ ನಮ್ಮ ಸಂಪತ್ ಸರಿಂದ. ನಾನು ಒಂದು ಪುಸ್ತಕ ಓದಿದಾಗ ನನಗನ್ಸಿತ್ತು, ಈ ಪುಸ್ತಕ ಓದಿದ ಮೇಲೆ ಇನ್ಯಾವ ಪುಸ್ತಕ ಓದೋದು ಬೇಕಾಗಿಲ್ಲ ಅಂತ ಅನಿಸಿದ್ದು. ಖರೆ, ಯಾವುದು ಆ ಪುಸ್ತಕ ಅಂತಂದರೆ ಮಹಾಭಾರತ ನನಗನ್ಸಿದ್ದು.
ಹೌದು
ಭಗವದ್ಗೀತೆ ನಮ್ಮಂಥ ಪಾಮರರಿಗೆ ಸ್ವಲ್ಪ ಕಷ್ಟ, ನಮ್ಮಂಥ ಸಾಮಾನ್ಯರಿಗೆ ಅರ್ಥ ಮಾಡ್ಕೊಳ್ಳಿ. ಬಟ್ ಮಹಾಭಾರತ ಅನ್ನೋದು ಕಥೆ ಅಂತ ನಾವು ಕನ್ಸಿಡರ್ ಮಾಡಿ ಕೂಡ ಓದ್ಕೊಂಡು ಹೋದರೆ ಅದರಲ್ಲಿ ಎಷ್ಟೊಂದು ಪಾಠಗಳಿದೆ ಅಂತಂದರೆ ನಿಮಗೇನು ಬೇಕೇ ಆಗಲ್ಲ ಓದೋದಂತ ನನಗನ್ನಿಸ್ತು.
ಹೌದು ಹೌದು. ಜೀವನದಲ್ಲಿ ನೀವು ಏನನ್ನ ನೋಡ್ತೀರೋ, ಏನನ್ನ ನೋಡ್ತಾ ಇದ್ದೀರೋ, ಏನನ್ನ ನೋಡಲಿದ್ದೀರೋ ಆಲ್ರೆಡಿ ಮಹಾಭಾರತದಲ್ಲಿದೆ. ಆ ಕತೆ ನೆನ್ಪಿಟ್ಕೊಳ್ಳೋದೇ ಕಷ್ಟ, ಅಷ್ಟು ವಿಸ್ತಾರವಾದ ಕತೆಗಳಿದೆ.
ಓಕೆ ಓಕೆ, ಕರೆಕ್ಟ್, ಅಷ್ಟು
ಸಣ್ಣ ಸಣ್ಣ ಕತೆಗಳು, ಉಪಕತೆಗಳು, ಈಗ ವಿಸ್ತಾರತೆ ಹೋಗ್ತದೆ.
Correct correct.
ಈಗ ಖಂಡಿತ ಮಹಾಭಾರತ ಒಂದು ಹೋದಿದ್ರೆ, ಹಾಗಾಗಿ ಅದನ್ನು ನಾವು ಮಹಾಕಾವ್ಯ, ಆದಿಕಾವ್ಯ ಅಂತ ಕರಿತೀವಿ, ರಾಮಾಯಣ ಮತ್ತು ಮಹಾಭಾರತ. ಖಂಡಿತ ನಿಮ್ಮ ಜೀವನವನ್ನೇ ತುಂಬ ರೀತಿಯಾಗಿ ವಿಸ್ತಾರವಾಗಿ ನಿಮಗೆ ತೋರಿಸ್ತದೆ ನಿಮ್ಮ ಜೀವನವನ್ನು.
ಎಸ್ ಗುರುಗಳೇ, thank you very much ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ.
ಧನ್ಯವಾದಗಳು.
ಇದು ಭಾಳ ಇಂಪಾರ್ಟೆಂಟ್ ಎಪಿಸೋಡ್ ಅಂತ ನನಗನ್ಸುತ್ತೆ. ಯಾಕೆಂದರೆ ಪ್ರತಿ ಪ್ರಸವ ಅನ್ನೋ ವರ್ಡ್ ನಾನು ಮೊದಲನೇ ಸಲ ಕೇಳ್ತಾ ಇರೋದು, ನಿಮಗೂ ಕೂಡ ಭಾಳ ಜನ ಮೊದಲನೇ ಸಲ ಕೇಳಿರ್ಬೋದು. ಸೊ ಇದು ನಮ್ಮ ತಲೆಯಲ್ಲಿ ಇಟ್ಕೊಳ್ಳೋಣ. ಯಾಕೆಂದರೆ ನಮಗೆಲ್ಲರೂ ಕೂಡ ಹೇಳಿರೋದು ಕರ್ಮ, ಆಮೇಲೆ ಕರ್ಮ ಅದಕ್ಕೆ ಕೂಡ ರಾಂಗ್ ಅರ್ಥಗಳನ್ನ ಹುಡುಕಿ ನಾವು ಕರ್ಮ ಅಂದರೆ ಹಣೆ ಬರ, ಹಣೆ ಬರ ಅಂದರೆ ಮುಂಚಿನ ಬರೆದಿರೋದು, ಮುಂಚಿನ ಫಿಕ್ಸ್ ಆಗಿರೋದು, ನೀನೇನು ಮಾಡೋಕ್ಕಾಗಲ್ಲ, ನಿನ್ನ ಕೈಯಲ್ಲಿ ಏನೂ ಇಲ್ಲ, ಈ ಥರದ್ದು ಹೇಳಿದ್ದಾರೆ. ಆದರೆ ಪ್ರತಿ ಪ್ರಸವ ಅನ್ನೋ ಶಬ್ದದ ಅರ್ಥ ಗೊತ್ತಾದಮೇಲೆ ನಮ್ಮ ಕೈಯಲ್ಲಿ ತುಂಬ ಇದೆ ಅನ್ನೋದು ಗೊತ್ತಾದಾಗ ನಮ್ಮ ಲೈಫ್ ಬದಲಾಗುತ್ತೆ ಅಂತ ನನಗನ್ಸುತ್ತೆ. ಸೊ ದಯವಿಟ್ಟು ಹೇಳಿರೋ ಮಾತುಗಳನ್ನ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಒಂದೆರಡು ಮೂರು ಸಲ ಕೇಳಿ ಮತ್ತು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.